ಇಡೀ ಕರ್ನಾಟಕದ ಹಾಗೂ ಉತ್ತರ ಕರ್ನಾಟಕದ ಹನುಮಂತು ಲಮಾಣಿಯವರ ಅಭಿಮಾನಿಗಳಿಗೆ, ಸರಿಗಮಪ್ಪ ಹನುಮಂತು ಈಗೇನು ಬಿಗ್ ಬಾಸ್ನಲ್ಲಿ ಆಡ್ತಾ ಇದ್ದಾನೆ, ಆ ಸರಿಗಮಪ್ಪ ಹನುಮಂತು ಅಭಿಮಾನಿಗಳೇನಿದ್ದೀರಿ ಕರ್ನಾಟಕದಲ್ಲಿ ಹಾಗೂ ಉತ್ತರ ಕರ್ನಾಟಕದಲ್ಲಿ, ಅವರಿಗೆ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ವೀಕ್ಷಕರೇ. ಅದೇನೆಂದರೆ, ಈ ವಾರದ ಫುಲ್ಲು ಏನು ಟಾಸ್ಕ್ಗಳಲ್ಲಿ ಗೆದ್ದರೆ ಅಲ್ಲ, ಯಾವುದೇ ವ್ಯಕ್ತಿತ್ವ ಗೆದ್ದರೆ ಅಲ್ಲ, ಈ ಇರೋದು ಇಲ್ಲಿ ವೋಟಿಂಗ್ನಲ್ಲಿ ಜಾಸ್ತಿ ಯಾರಿಗೆ ವೋಟ್ ಬೀಳ್ತವೆ ಅನ್ನೋದರಲ್ಲಿ ಬಿಗ್ ಬಾಸ್ ವಿನ್ನರನ್ನು ಆಯ್ಕೆ ಮಾಡಲಾಗುತ್ತೆ ವೀಕ್ಷಕರೇ. ಅದಕ್ಕೋಸ್ಕರ ಹನುಮಂತು ಲಮಾಣಿ ಅವರ ಅಭಿಮಾನಿಗಳು ಎಲ್ಲೆಲ್ಲಿದ್ದೀರಿ ಇಡೀ ಕರ್ನಾಟಕದಲ್ಲಿ ಎಲ್ಲರೂ ಆದಷ್ಟು ಬೇಗ, ಇನ್ನೇನು ಶನಿವಾರ ಬೆಳಗ್ಗೆ ಒಂಬತ್ತು ಗಂಟೆವರೆಗೆ ಮಾತ್ರ ಈ ಪೋಲಿಂಗ್ ಅವಕಾಶ ಇದೆ. ಜಿಯೋ ಸಿನಿಮಾದಲ್ಲಿ ಆ್ಯಪ್ನಲ್ಲಿ ಎಲ್ಲರೂ ವೋಟ್ ಮಾಡಬೇಕಾಗುತ್ತೆ. ಪ್ರತಿಯೊಬ್ಬರಿಗೂ ತೊಂಬತ್ತೊಂಬತ್ತು ವೋಟ್ಗಳನ್ನು ಮಾಡೋಕ್ಕೆ ಅವಕಾಶ ಇದೆ. ಆದ್ದರಿಂದ ಬೇಗ ಬೇಗ ಎಲ್ಲರೂ ದಯವಿಟ್ಟು ಯಾರ್ಯಾರು ಜಿಯೋ ಸಿನಿಮಾ ಆ್ಯಪನ್ನು ಹಾಕ್ಕೊಂಡಿಲ್ವೋ ದಯವಿಟ್ಟು ಎಲ್ಲರೂ ಡೌನ್ಲೋಡ್ ಮಾಡ್ಕೊಳ್ಳಿ. ಮಾಡಿಕೊಂಡು ಅದರಲ್ಲಿ ವೋಟ್ ಹಾಕಿ. ಅದು ಹನುಮಂತ ಅವ್ರ ಫೋಟೋ ಇರುತ್ತೆ ಆರು ಜನರಲ್ಲಿ, ಅವ್ರ ಮೇಲೆ ಒತ್ತಿ ಅವಾಗ ವೋಟ್ ಮಾಡಿ ಅಂತ ಬರುತ್ತೆ. ಅವಾಗ ವೋಟ್ ಮಾಡಿ, ತದನಂತರದಲ್ಲಿ ವೋಟ್ ಮಾಡಿದ್ದಕ್ಕೆ ಧನ್ಯವಾದಗಳು, ನಿಮ್ಮ ನಿಮ್ಮ ಮತ ಚಲಾವಣೆ ಆಗಿದೆ ಅನ್ನುವಂಥ ಒಂದು ಅಕ್ಷರಗಳು ಮೂಡಿ ಬರ್ತವೆ ವೀಕ್ಷಕರೇ. ಆದ್ದರಿಂದ ದಯವಿಟ್ಟು ಎಲ್ಲರೂ ಬೇಗ ಬೇಗ ಯಾರ ಹತ್ರ ಕೀ ಸೆಟ್ ಇದೆ ಅವರು ದಯವಿಟ್ಟು ಆ್ಯಂಡ್ರಾಯ್ಡ್ ಸೆಟ್ಟನ್ನು ಕೊಂಡ್ಕೊಳ್ಳಿ ಹಾಗೂ ಜಿಯೋ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳಿ ಹಾಗೂ ದಯವಿಟ್ಟು ಹನುಮಂತು ಲಮಾಣಿ ಅವರಿಗೆ ವೋಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಗ್ರೂಪ್ಗಳಿಗೆ ಹಾಗೂ ನಿಮ್ಮ ಸ್ನೇಹಿತರಿಗೆ, ಕುಟುಂಬಸ್ಥರಿಗೆ ಎಲ್ರಿಗೂ ಹೇಳಿ ದಯವಿಟ್ಟು ಹನುಮಂತು ಲಮಾಣಿ ಅವರಿಗೆ ವೋಟನ್ನು ಹಾಕಿಸಿ ಅವರನ್ನು ಬಿಗ್ ಬಾಸ್ ಲೆವೆನ್ ಸೀಸನ್ ಫಿನಾಲೆಯಲ್ಲಿ ಗೆಲ್ಲಿಸ್ಬೇಕಂತೇಳಿ ನಾನು ಹನುಮಂತನ ಪರವಾಗಿ ಇಡೀ ಕರ್ನಾಟಕದ ಜನತೆಗೆ ನಾನು ಕೇಳ್ಕೊಳ್ತಾ ಇದ್ದೀನಿ ವೀಕ್ಷಕರೇ. ಎಲ್ಲರೂ ದಯವಿಟ್ಟು ನಿಧಾನ ಮಾಡಬೇಡಿ, ಬೇಗ ಬೇಗ ಅವಸರ ಮಾಡಿ. ಇನ್ನು ನಿನ್ನೆಯಿಂದನೇ ಸ್ಟಾರ್ಟ್ ಆಗಿದೆ ಪೋಲಿಂಗು. ಇನ್ನು ಉಳಿದಿರುವಂಥದ್ದು ಶನಿವಾರ ಬೆಳಗ್ಗೆ ಒಂಬತ್ತು ಗಂಟೆವರೆಗೆ ಮಾತ್ರ ಅನ್ನೋದನ್ನು ಮರಿಬೇಡಿ. ಪ್ರತಿಯೊಬ್ಬರಿಗೂ ತೊಂಬತ್ತೊಂಬತ್ತು ಮತಗಳನ್ನು ಹಾಕೋ ಅವಕಾಶ ಇದೆ. ಯಾವಾಗ ಯಾವಾಗ ಬಿಗ್ ಬಾಸ್ನಲ್ಲಿ ಹನುಮಂತು ನಾಮಿನೇಟ್ ಆಗಿದ್ದಾರೋ ಅವಾಗೆಲ್ಲ ಕರ್ನಾಟಕದ ಜನತೆ, ಹನುಮಂತು ಅಭಿಮಾನಿಗಳು ಅವರಿಗೆ ವೋಟ್ ಹಾಕಿ ಗೆಲ್ಲಿಸಿದ್ದೀವಿ. ಅದೇ ಥರನಾಗಿ ಈ ಬಿಗ್ ಬಾಸ್ ಫಿನಾಲೆಯಲ್ಲಿ ಬರೀ ವೋಟಿನ ಮೇಲೆ ಡಿಪೆಂಡ್ ಇರುತ್ತೆ ಫೈನಲ್ ವಿನ್ನರು. ಈ ಬರೀ ಯಾವ ಟಾಸ್ಕ್ನಲ್ಲಿ ಅಥವಾ ಯಾವುದೇ ರೀತಿಯಿಂದ ಅಳತೆ ಮಾಡಲ್ಲ, ಬರೀ ವೋಟಿಂಗ್ನಲ್ಲಿ ಇರುತ್ತೆ. ಆದ್ದರಿಂದ ದಯವಿಟ್ಟು ಎಲ್ಲರೂ ವೋಟ್ ಹಾಕಿ. ಯಾಕಂದರೆ ಈ ಹನುಮಂತನಿಗೆ, ಆಂಜನೇಯ ಸ್ವಾಮಿಗೆ ಹಾಗೆ ಶ್ರೀರಾಮನ ಶ್ರೀರಾಮನ ಆಶೀರ್ವಾದ ಇದ್ದರೆ ಹೇಗೆ ಶಕ್ತಿ ಬರುತ್ತೋ ಹಾಗೆ ನಾವು ಈ ಹನುಮಂತಿಗೆ ನಮ್ಮ ಜನಗಳ ಓಟಿನ ಆಶೀರ್ವಾದವನ್ನು ಮಾಡಬೇಕಾಗಿದೆ. ಆದ್ದರಿಂದ ದಯವಿಟ್ಟು ಎಲ್ಲರೂ ಅವರಿಗೆ ವೋಟ್ ಹಾಕಿ ಗೆಲ್ಲಿಸಿ. ತೊಂಬತ್ತೊಂಬತ್ತು ಓಟುಗಳನ್ನು ಹನುಮಂತನಿಗೆ ಹಾಕಿ ಜಿಯೋ ಸಿನಿಮಾ ಆ್ಯಪ್ನಲ್ಲಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಅದಕ್ಕೊಂದು ಓಟ್ ಹಾಕಿ. ಪ್ರತಿಯೊಬ್ಬರು ಎಷ್ಟು ಸಾವಿರ ಜನ ನೋಡ್ತಿರೋ ಈ ವಿಡಿಯೋನ ಅಷ್ಟೂ ಸಾವಿರ ಜನ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಹನುಮಂತುಗೆ ತೊಂಬತ್ತೊಂಬತ್ತು ಓಟ್ ಹಾಕಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಒಂದು ಓಟನ್ನು ಸಬ್ಸ್ಕ್ರೈಬ್ ಬಟನ್ ಮೇಲೆ ಹಾಕಿ ಹನುಮಂತನನ್ನು ಕಾಪಾಡೋ ಜೊತೆಗೆ ನನ್ನನ್ನು ಆಶೀರ್ವಾದ ಮಾಡಬೇಕಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಎಲ್ರಿಗೂ ನಮಸ್ಕಾರಗಳು.